ಪಟ್ಟಣಗೆರೆ ಶೆಡ್ ಬಳಿ ಸ್ಥಳ ಮಹಜರು ಹಿನ್ನೆಲೆಯಲ್ಲಿ ದರ್ಶನ್ ಮತ್ತೆ ಪವಿತ್ರ ಗೌಡ ಸೇರಿದಂತೆ ಆರೋಪಿಗಳನ್ನ ಸದ್ಯಕ್ಕೀಗ ಶಿಫ್ಟ್ ಮಾಡಲಾಗ್ತಾ ಇದೆ. ಶಿಫ್ಟ್ ಮಾಡುವಂತಹ ಸಂದರ್ಭದಲ್ಲಿ ಅಭಿಮಾನಿಗಳು ಕೂಡ ಅಲ್ಲಿ ನೆರೆದಿದ್ರು. ದರ್ಶನ್ ಪರ ಜಯಘೋಷಗಳನ್ನ ಕೂಗ್ತಾ ಇದ್ರು. ಅಭಿಮಾನಿಗಳನ್ನ ವಾಪಸ್ ಕಳಿಸಿ ರಸ್ತೆ ಕ್ಲಿಯರ್ ಅನ್ನ ಮಾಡಿಸಿ ಬಿಗಿ ಬಂದೋಬಸ್ತ್ ಮೇರೆಗೆ ಈಗ ಆರೋಪಿಗಳನ್ನ ಕರೆತರಲಾಗ್ತಾ ಇದೆ. ಎಸ್, ಯಾವ ಕ್ಷಣದಲ್ಲಾದ್ರೂ ಇನ್ನೇನು ಸ್ಥಳ ಮಹಜರುಗೆ ಆರೋಪಿಗಳು ಬಂದಿಳಿಯಲಿದ್ದಾರೆ. ಪಟ್ಟಣಗೆರೆ ಶೆಡ್ ಬಳಿ ಭದ್ರತೆಯನ್ನ ಕೂಡ ಹೆಚ್ಚು ಮಾಡಿದ್ದಾರೆ ಪೊಲೀಸರು. ಸದ್ಯಕ್ಕೀಗ ಅನ್ನಪೂರ್ಣೇಶ್ವರಿ ಠಾಣೆಯಿಂದ ಪಟ್ಟಣಗೆರೆ ಶೆಡ್ ಬಳಿ ಕರೆದುಕೊಂಡು ಬರಲಾಗ್ತಾ ಇದೆ. ಆ ಇನ್ನು ಶೆಡ್ ಬಳಿ ಕೂಡ ಅಭಿಮಾನಿಗಳಿದ್ದಾರೆ, ಅವರನ್ನು ಕೂಡ ವಾಪಸ್ ಕಳಿಸ್ತಾ ಇದ್ದಾರೆ ಪೊಲೀಸರು. ಪೊಲೀಸರಿಗೆ ಈಗ ಈ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದೇ ಒಂದು ಟಾಸ್ಕ್ ಆಗೋಗಿದೆ. A C P Bharath Reddy, inspector Bharath shed ಬಳಿಗೆ ಭೇಟಿ ಕೂಡ ಕೊಟ್ಟಿದ್ದಾರೆ. ಶೆಡ್ ಮುಂಭಾಗ ಕ್ರೈಮ್ ಟೇಪ್ ಅನ್ನ ಕೂಡ ಹಾಕಿದ್ದಾರೆ ಪೊಲೀಸರು. ಒಂದು ಕಡೆ ದರ್ಶನ್ ಇಲ್ಲಿಗೂ ಬರ್ತಾರೆ ಅಂತ ಹೇಳಿ ಅವರ ಅಭಿಮಾನಿಗಳು ಶೆಡ್ ಬಳಿ ಕೂಡ ಬರ್ತಾ ಇದ್ದಾರೆ. ಅವರನ್ನೆಲ್ಲ ಪೊಲೀಸರು ವಾಪಸ್ ಹಾಗೆ ಕಳಿಸ್ತಾ ಇದ್ದಾರೆ. ನೋಡಬೇಕು, ದರ್ಶನ್ ಅವರನ್ನ ನೋಡಬೇಕು, ಅವರು ಯಾವುದೇ ತಪ್ಪು ಮಾಡಿರೋದಿಲ್ಲ ಅಂತ ಹೇಳಿ ಅವರ ಅಭಿಮಾನಿಗಳು ಬರ್ತಾ ಇದ್ದಾರೆ. ಎರಡೂ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ರೇಣುಕಾ ಸ್ವಾಮಿಯ ಡೆಡ್ ಬಾಡಿ ಸಿಕ್ಕಿದ್ದು ಸುಮ್ನಳ್ಳಿಯ ಆ ಮೋರಿ ಬಳಿ, ಅಲ್ಲೂ ಕೂಡ ಸ್ಥಳ ಮಹಜರು ನಡೀತಾ ಇದೆ. ನಾಲ್ವರು ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಒಂದು ಟೀಮ್ ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಶೆಡ್ ಬಳಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳು ದರ್ಶನ್, ಪವಿತ್ರ ಸೇರಿದಂತೆ ಆರೋಪಿಗಳೆಲ್ಲರೂ ಕೂಡ ಶೆಡ್ ಬಳಿ ಬಂದಿಳಿಯಲಿದ್ದಾರೆ. ಆ ಶೆಡ್ನಲ್ಲಿ ಎಷ್ಟು ದಿನಗಳ ಕಾಲ ರೇಣುಕಾ ಸ್ವಾಮಿಯನ್ನ ಕೂಡ ಹಾಕಿದ್ರಿ, ಕರ್ಕೊಂಬಂದಿದ್ ಯಾವತ್ತು, ಹಾಗೆ ದರ್ಶನ್ ಪವಿತ್ರ ಬಂದಿದ್ ಯಾವತ್ತು, ಏನ್ರಿ ಏನ್ರಿಂದ ಹೊಡೆದ್ರಿ ನೀವು, ಯಾವ್ಯಾವ ಆಯುಧಗಳನ್ನ ನೀವು ಯೂಸ್ ಮಾಡಿದ್ರಿ, ಅಲ್ಲೇನೇನಾಯ್ತು ಎಕ್ಸಾಕ್ಟ್, ನೀವು ಹೊಡೆದಂತಹ ಸ್ಥಳ ಯಾವುದು, ಎಕ್ಸಾಕ್ಟ್ ಸ್ಪಾಟ್ ಯಾವುದು, ಹಾಗೆ ರೇಣುಕಾಸ್ವಾಮಿ ತಲೆಯನ್ನ ಹಿಡಿದು ಗೋಡೆಗೂ ಕೂಡ ಗುದ್ದಿದ್ರಂತೆ. ಸೊ ಆ ಸ್ಥಳ ಯಾವುದು ಅನ್ನೋದ್ರ ಕುರಿತಾಗಿ ಈಗ ಸಂಪೂರ್ಣವಾಗಿ ತನಿಖೆಯನ್ನ ನಡೆಸಲಿದ್ದಾರೆ, ಸ್ಥಳ ಮಹಜರು ಮಾಡಲಿದ್ದಾರೆ ಪೊಲೀಸರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾರೆ, ನೋಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.